ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ನಾನು ರಾಮನ ಪ್ರಸಾದ ಹೆಂಗೆ ಮಾಡೋದಂತ ತೋರಿಸ್ತೀನಿ. ರಾಮನವಮಿ ದಿವಸ ಏನೇನು ಪ್ರಸಾದ ಮಾಡಿ ನೈವೇದ್ಯ ಮಾಡೋದನ್ನು ತೋರಿಸ್ತೀನಿ. ಮೊದಲಿಗೆ ಏನದ, ಇಲ್ಲೇ ನಾನು ರಾಮನ ಪ್ರಸಾದ ಮಾಡೀನಿ, ಅಂದ್ರೆ ಉಂಡೆ ಮಾಡೀನಿ. ಇದು ಮಾವಿನಕಾಯಿ ಹಾಕಿ ಮಾಡಿದ್ದೆ ಬೆಲ್ಲದ ಪಾನಕ. ಇದು ಹೆಸರುಬೇಳೆ ಕೋಸಂಬರಿ. ಇದೆಲ್ಲ ರಾಮನವಮಿ ದಿವಸ ಮಾಡಿದ್ರೆ ರಾಮದೇವ್ರಿಗೆ ನೈವೇದ್ಯ ಮಾಡಲಿಕ್ಕೆ ಚಲೋ ಆಗ್ತದೆ. ನಿಮ್ಮ ಮನೆಯೊಳಗೆ ನೀವು ಇದನ್ನೊಮ್ಮೆ ಟ್ರೈ ಮಾಡಿರಿ. ಶ್ರೀರಾಮ ಸಮರ್ಥ. ರಾಮನ ಪ್ರಸಾದ ಮಾಡಲಿಕ್ಕೆ ನಾನು ಗ್ಯಾಸ್ ಹತ್ತಿಸಿ ಒಂದು ಬಾಣಲೆ ಇಟ್ಟೀನಿ. ಈಗೇನದ ಅರ್ಧ ಕಪ್ಪು ತುಪ್ಪ ಹಾಕ್ಕೊಳಕತ್ತೀನಿ. ಇದು ತುಪ್ಪ ಕಾದದ. ಈಗ 2 ಸ್ಪೂನ್ ನಾನು ಮೀಡಿಯಮ್ ಅವಲಕ್ಕಿ ಹಾಕ್ಕೊಳಕತ್ತೀನಿ. ಇವನ್ನ ಸ್ವಲ್ಪ ಕರ್ಕೋಬೇಕು ಇದ್ರೊಳಗೆ. ಈಗ ಇಷ್ಟು ಕರ್ದಾವು. ಇದಕ್ಕೆ ಈಗ ನಾನು ಒಂದು ಫುಲ್ ಕಪ್ ಗೋಧಿ ಹಿಟ್ಟು ಹಾಕೊಳಕತ್ತೀನಿ. ಅರ್ಧ ಕಪ್ ತುಪ್ಪಕ್ಕೆ 1 ಕಪ್ ಗೋಧಿ ಹಿಟ್ಟು ಹಾಕೊಳಕತ್ತೀನಿ. ಇದನ್ನು ಸಣ್ಣ ಉರಿಯೊಳಗೆ ಚಲೋತ್ನಂಗೆ ಕೆಂಪಗೆ ಹುರ್ಕೋಬೇಕು. ಇದು ಗೋಧಿ ಹಿಟ್ಟೆಲ್ಲ ಕೆಂಪಗೆ ಹುರಿದದ, ಘಮ ಘಮ ಅಂತ ವಾಸನೆ ಬರ್ತದೆ. ಅವಾಗ ಏನದ, ನಾವು ಗ್ಯಾಸ್ ಆಫ್ ಮಾಡ್ಬೇಕು. ಇದನ್ನು ಆಫ್ ಮಾಡಿ ಇದಕ್ಕೆ 3/4 ಕಪ್ ಬೆಲ್ಲ ಹಾಕ್ಲಿಕತ್ತೀನಿ ನಾನು. ಸೇಮ್ ಮೆಜರ್ಮೆಂಟ್ನೊಳಗೆ 1 ಕಪ್ ಗೋಧಿ ಹಿಟ್ಟು ತೊಗೊಂಡ್ರೆ ಇದು 3/4 ಕಪ್ ಬೆಲ್ಲ ಹಾಕ್ಬೇಕು. ಅರ್ಧ ಕಪ್ ತುಪ್ಪ ಹಾಕಿದನ್ನು ಚಲೋತ್ನಂಗೆ ಕೈ ಆಡಿಸ್ಕೋಬೇಕು. ಈಗ ಇದು ಸ್ವಲ್ಪ ಬಿಸಿ ಕಡಿಮೆ ಆಗ್ಯದ. ಈಗ ನಾನು ಇದನ್ನು ಉಂಡೆ ಕಟ್ಕೋತೀನಿ. ಕೋಸಂಬರಿಗಿಲ್ಲೇ ನಾನು 2 ತಾಸು ನೆನೆಸ್ಕೊಂಡೆ ಹೆಸರು ಬೇಳೆ ಹಾಕ್ಲಿಕತ್ತೀನಿ, ಕೊಬ್ಬರಿ ಹಾಕ್ಲಿಕತ್ತೀನಿ. ಇದು ಕೊಚ್ಚಿ ಸೌತೆಕಾಯಿ, ಮಾವಿನಕಾಯಿ ಹೆರಕಲ, ಸ್ವಲ್ಪ ಕೊತ್ತಂಬರಿ ಹಾಕ್ಲಿಕತ್ತೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲಿಕತ್ತೀನಿ. ಇದು ಒಗ್ಗರಣೆ ಹಾಕಿ ಇದನ್ನು ಚಲೋತ್ನಂಗೆ ಕೈ ಆಡಿಸ್ಕೊಳ್ಳೋಣ. ಕೋಸಂಬರಿ ರೆಡಿಯಾಗಿದೆ.
ಮೊದಲಿಗೇನದ ಒಂದು ಮಾವಿನಕಾಯಿ ನಾನು ಕುಕ್ಕರ್ನೊಳಗೆ ಹಾಕಿ ಒಂದು 3 ಸೀಟಿ ಮಾಡ್ಕೋತೀನಿ. ಇದು ಮಾವಿನಕಾಯಿ ಬೆಂದದ, 3 ಸೀಟಿಗೆ ಆಫ್ ಮಾಡಿ ನಾನು. ಈಗ ಇದನ್ನೇನದ ತಿಳಲು ತಗೊಳ್ಳೋಣ. ಇದು ಮಾವಿನಕಾಯಿದೆಲ್ಲ ತಿಳಲು ತಗೊಂಡು ನಾನು. ಚಲೋತ್ನಂಗೆ ಬೆಂದದಿದು. ಒಂದೇ ಸೀಟಿಗೆ ಆಫ್ ಮಾಡ್ಕೊಂಡ್ರೆ ನೀವು ಮಿಕ್ಸರ್ಗೆ ಹಾಕ್ಕೊಂಡ್ರೆ ನಡೀತದೆ. ಇದು ಚಲೋತ್ನಂಗೆ ಬೆಂದದ, ಹಿಂಗೆ ಮ್ಯಾಶ್ ಮಾಡ್ಕೋತೀನಿ ನಾನು. ಇಲ್ಲಿ ಒಂದು ವಾಟ್ಗ ನೀರು ತೊಗೊಂಡಿನಿ. ಇದಕ್ಕೆ 1 ಕಪ್ಪು ಬೆಲ್ಲ ಹಾಕ್ಲಿಕತ್ತೀನಿ. ಇದನ್ನ ಚಲೋತ್ನಂಗೆ ಕರಗಿಸ್ಕೊಳ್ಳೋಣ ನೀರೊಳಗೆ ಬೆಲ್ಲನ. ಈಗ ಬೆಲ್ಲ ಕರಗಿದೆ. ಇದು ಮಾವಿನಕಾಯಿ ತಿಳಲಿ ಏನಿರ್ತದಲ್ಲ ಅದನ್ನು ಹಾಕೊಳಕತ್ತೀನಿ ನಾನು. ಹಾಕೊಂಡು ಚಲೋತ್ನಂಗೆ ಕೈ ಆಡಿಸ್ಕೊಂಡು ಆಮೇಲೆ ಸೋಸ್ಕೋಬೇಕು ಇದನ್ನು. ನಾನು ಪಾನಕ ಸೋಸ್ಕೊಳಕತ್ತೇನೆ. ಈಗ ಪಾನಕ ಸೋಸ್ಕೊಂಡು ನಾನು. ಈಗ ಇದಕ್ಕೇನದ ಒಂದು ಚಿಟಿಗೆ ಏಲಕ್ಕಿ ಪುಡಿ ಹಾಕ್ಲಿಕತ್ತೀನಿ, ಮತ್ತೊಂದು ಚೂರು ಉಪ್ಪು ಹಾಕ್ಲಿಕತ್ತೀನಿ ಟೇಸ್ಟಿಗೆ. ಏನದ ಇದನ್ನು ಕೈ ಆಡ್ಸ್ಕೊಳ್ಳೋಣ. ಇದು ಮಾವಿನಕಾಯಿ ಬೆಲ್ಲದ ಪಾನಕ, ಹೆಸರುಬೇಳೆ ಕೋಸಂಬರಿ. ಇದು ಎಲ್ಲ ರಾಮದೇವ್ರಿಗೆ ನೈವೇದ್ಯ ಮಾಡಿ ರಾಮನ ಕೃಪೆಗೆ ಪಾತ್ರರಾಗೋಣ. ಶ್ರೀರಾಮ ಸಮರ್ಥ.